ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲ ಹೋಮ್ ಟೌನ್ ಸ್ಟುಡಿಯೋಕ್ಕೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಒಬ್ಬ ಮಂಡ್ಯದ ಒಬ್ಬ ವ್ಯಕ್ತಿ ಫಾರಿನ್ಗೆ ಹೋಗಿದ್ರಂತೆ. ಅಲ್ಲಿ ಅವರಿಗೆ ಇಲ್ಲಿ ಮಂಡ್ಯದಲ್ಲಿದ್ದಾಗ ಅವ್ರು ಪ್ರತಿದಿನ ನಾನ್ ವೆಜ್ಜನ್ನು ತಿನ್ನುವಂತಹ ಒಂದು ಅಭ್ಯಾಸ ಇತ್ತಂತೆ. ಅಲ್ಲಿ ಯುರೋಪ್ಗೆ ಹೋದಾಗ ಕೂಡ, ಯಾವುದೋ ಒಂದು ದೇಶಕ್ಕೆ ಹೋದಾಗ ಅವ್ರಿಗೆ ಅಲ್ಲೂ ಕೂಡ ಪ್ರತಿದಿನ ನಾನ್ ವೆಜ್ ತಿನ್ನಬೇಕು ಅಂತ ಅನಿಸ್ತಿತ್ತಂತೆ. ಪ್ರತಿದಿನ ನಾನ್ ವೆಜ್ಜನ್ನು ತಿಂತಾ ಇದ್ರಂತೆ. ಆದರೆ ಅಲ್ಲಿ ಆ ಸಮಯದಲ್ಲಿ ಅಲ್ಲಿರುವಂತಹ ಕ್ರಿಶ್ಚಿಯನ್ರು ಅದು ಯಾವುದೋ ಒಂದು ಹಬ್ಬದ ನಿಮಿತ್ತ ಅಲ್ಲಿ ಉಪವಾಸ ಅಂದರೆ ನಾನ್ ವೆಜ್ಜನ್ನು ತಿಂತಾ ಇರಲಿಲ್ವಂತೆ. ಈ ನಾನ್ ವೆಜ್ಜನ್ನು ತಿನ್ನದೇ ಇರುವಂಥ ಸಂದರ್ಭದಲ್ಲಿ ಈ ಮಂಡ್ಯದಂತಹ ಮಂಡ್ಯದಿಂದ ಹೋದಂತಹ ವ್ಯಕ್ತಿ ಪ್ರತಿದಿನ ನಾನ್ ವೆಜ್ಜನ್ನು ಮಾಡ್ಕೊಂಡು ತಿಂತಾ ಇದ್ದಂತೆ. ಅಲ್ಲೇ ಪಕ್ಕದಲ್ಲೇ ಒಂದು ಚರ್ಚ್ ಇತ್ತಂತೆ. ಆ ಚರ್ಚ್ಗೆ ಈತ ಹಾಕ್ತಾ ಇದ್ದ ಒಗ್ಗರಣೆಯ ಪರಿಮಳ ಪ್ರತಿದಿನ ಹೋಗ್ತಾ ಇತ್ತಂತೆ. ಅಲ್ಲಿ ಎಲ್ಲರೂ ಕ್ರಿಶ್ಚಿಯನ್, ಇವನೊಬ್ಬ ಹಿಂದೂ ಇದ್ದಾಗ ಈ ಸಮಸ್ಯೆ ಆಗ್ತಾ ಇತ್ತು. ಆಗ ಅವರೆಲ್ಲ ಬಂದು ಒಂದಿನ ಹೇಳಿದ್ರಂತೆ, ನೀನು ಹೀಗೆ ಮಾಡಬೇಡ, ನಮಗೆ ತೊಂದರೆ ಆಗ್ತಾ ಇದೆ ಅಂತ. ಅವನು ಸರಿ ಅಂದಂತೆ. ಮತ್ತೆ ನೆಕ್ಸ್ಟ್ ಡೇ ನೋಡಿದರೆ ಮತ್ತೆ ಅದೇ ಸಮಸ್ಯೆ, ಮತ್ತೆ ಅದೇ ಚರ್ಚಿಗೆ ಒಗ್ಗರಣೆ ಪರಿಮಳ. ಆಗ ಅವರು ಚರ್ಚಿನ ಪಾದ್ರಿಯನ್ನು ಕರ್ಕೊಂಡು ಬಂದು ಹೇಳಿದ್ರಂತೆ, ನೀನು ಒಬ್ಬನೇ ಹಿಂದೂ ಇದೆಯಾ ಇಲ್ಲಿ, ನೀನು ಕ್ರಿಶ್ಚಿಯನ್ ಆಗಿ ಬದಲಾಗ್ಬಿಡು, ಆಗ ಎಲ್ಲರೂ ಕ್ರಿಶ್ಚಿಯನ್ ಆಗಿರ್ತೀವಿ, ಈ ಸಮಸ್ಯೆನೇ ಇರೋದಿಲ್ಲ, ಚೆನ್ನಾಗಿರುತ್ತೆ ಅಂತ ಹೇಳಿದ್ರಂತೆ. ಅವನು ಒಪ್ಕೊಂಡಂತೆ. ಆಗ ಆ ಮಂಡ್ಯದ ಒಬ್ಬ ವ್ಯಕ್ತಿಯನ್ನು ಚರ್ಚಿಗೆ ಕರ್ಕೊಂಡು ಬಂದು ಚರ್ಚಿನ ಪಾದ್ರಿ ಅವನ ತಲೆಯ ಮೇಲೆ ನೀರನ್ನು ಹಾಕ್ತಾ, ನೀನು ಹುಟ್ಟಿದ್ದು ಹಿಂದೂ ಆಗಿ, ಬೆಳೆದಿದ್ದು ಹಿಂದೂ ಆಗಿ, ಆದರೆ ಇವತ್ತಿಂದ ನೀನು ಕ್ರಿಶ್ಚಿಯನ್, ನೀನು ಹುಟ್ಟಿದ್ದು ಹಿಂದೂ ಆಗಿ, ಬೆಳೆದಿದ್ದು ಹಿಂದೂ ಆಗಿ, ಆದರೆ ಇವತ್ತಿಂದ ನೀನು ಕ್ರಿಶ್ಚಿಯನ್ ಅಂತ ತಲೆ ಮೇಲೆ ಮೂರು ಬಾರಿ ನೀರು ಹಾಕಿ ಅವನು ಮನೆಗೆ ಕಳಿಸಿದ್ರಂತೆ. ಅಲ್ಲಿದ್ದಂಥ ಎಲ್ಲ ಕ್ರಿಶ್ಚಿಯನ್ನು ಕೂಡ ತುಂಬ ಖುಷಿಯಿಂದ, ಇನ್ನು ನಾಳೆಯಿಂದ ಈ ಒಗ್ಗರಣೆ ಪರಿಮಳ ಬರೋದಿಲ್ಲ, ನಮ್ಮ ಹಬ್ಬಕ್ಕೆ ತೊಂದರೆ ಆಗೋದಿಲ್ಲ ಅಂತ ಖುಷಿಯಿಂದ ಮನೆಗೆ ಹೋದ್ರಂತೆ. ಆದರೆ ನೆಕ್ಸ್ಟ್ ಡೇ ಬೆಳಗ್ಗೆ ಬಂದು ನೋಡಿದರೆ ಚರ್ಚಿಗೆ ಅದೇ ನಾನ್ ವೆಜ್ ಒಗ್ಗರಣೆ ಪರಿಮಳ ಬಂತಂತೆ. ಆಗ ಇವರೆಲ್ಲ ಚರ್ಚ್ ಪಾದ್ರಿ ಎಲ್ಲರೂ ಕೂಡ ಏನಿದು ಗಲಾಟೆ ಮಾಡಬೇಕು, ಒಂದು ನಮ್ಮ ಧರ್ಮಕ್ಕೆ ಸೇರಿ ಹಬ್ಬದ ಆಚರಣೆಗಳನ್ನು ಮುರಿತಾ ಇದ್ದಾನಲ್ಲ ಅಂತ ಕೋಪದಲ್ಲಿ ಅವ್ನ ಮನೆಗೆ ಬಂದರೆ, ಮನೆಗೆ ಬಂದು ನೋಡಿದರೆ ಒಂದೊಂದು ಕೋಳಿಯನ್ನು ಒಂದು ಬಾಣಲಿಯಲ್ಲಿ ಕೂರಿಸ್ಕೊಂಡು ಅದರ ತಲೆ ಮೇಲೆ ನೀರು ಹಾಕ್ತಾ, ನೀನು ಹುಟ್ಟಿದ್ದು ಕೋಳಿಯಾಗಿ, ನೀನು ಬೆಳೆದಿದ್ದು ಕೋಳಿಯಾಗಿ, ಅದು ಇವತ್ತಿಂದ ನೀನು ಬಟಾಟೆ, ನೀನು ಹುಟ್ಟಿದ್ದು ಕೋಳಿಯಾಗಿ, ಬೆಳೆದಿದ್ದು ಕೋಳಿಯಾಗಿ, ಆದರೆ ಇವತ್ತಿಂದ ನೀನು ಬಟಾಟೆ ಅಂತ ತಲೆ ಮೇಲೆ ನೀರು ಹಾಕ್ತಾ ಇದ್ದಂತೆ. ಅವತ್ತು ಅದನ್ನು ನೋಡಿ ಮೂರ್ಛೆ ಹೋದಂತಹ ಆ ಚರ್ಚಿನ ಪಾದ್ರಿ ಇನ್ನೂ ಎತ್ತಿರುವಂತೆ. ಇದು ಪ್ರಾಣೇಶ್ ಅವರು ತುಂಬ ಪ್ರೋಗ್ರಾಮ್ಗಳಲ್ಲಿ ಈ ಕಥೆಯನ್ನು ಹೇಳಿದ್ದಾರೆ, ನೀವೆಲ್ಲರೂ ಕಥೆಯನ್ನು ಕೇಳಿರ್ತೀರಿ. ಆದರೆ ಇದು ಹಾಸ್ಯ ಆಗಿದ್ರು ಕೂಡ ಇದರಲ್ಲಿ ಒಂದು ಎಷ್ಟು ಸೂಕ್ಷ್ಮವಾದ ಅಂಶ ಇದೆ ಅನ್ನೋದನ್ನು ನೀವು ಗಮನಿಸಬೇಕು. ಯಾಕೆಂದರೆ ಒಬ್ಬ ವ್ಯಕ್ತಿ ತನ್ನ ಮತವನ್ನು ಬದಲಿಸಬಹುದು, ಆದರೆ ಧರ್ಮವನ್ನು ಬದಲಿಸೋದಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಯಾರ್ಯಾರು ಮತಾಂತರ ಆಗಿರ್ತಾರೋ ನೋಡಿ, ಧರ್ಮಾಂತರ ಅಂತ ಬಳಸೋದೇ ಇಲ್ಲ. ಯಾಕೆಂದರೆ ಧರ್ಮ ಸನಾತನ ಧರ್ಮ. ಮತಾಂತರ ಯಾರಾಗಿರ್ತಾರೋ ಅವರು ಧರ್ಮದ ಧರ್ಮತಃ ಹಿಂದುವೇ ಆಗಿರ್ತಾರೆ. ಈ ಒಂದು ಕತೆ ನಿಮಗೆ ಏನು ಅನ್ನಿಸ್ತು? ನಿಮಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಈ ಕಥೆಯ ಕುರಿತಾಗಿ ಕಾಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.